Hello everyone, welcome to Ranjini Kannada vlogs. Friends, ನಾನಿವತ್ತು ನಿಮ್ಮೆಲ್ಲರಿಗೂ ಶೇರ್ ಮಾಡ್ತಾಯಿದ್ದೀನಿ ವೆಡ್ಡಿಂಗ್ jewellery ಸೆಟ್ಸ್ ಅನ್ನು ನಾನಿಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಸೊ ನೀವಿಲ್ಲಿ ಮೊದಲನೇದಾಗಿ ನೋಡ್ತಾ ಇರೋದು CZ jewellery, full stone ಇದೆ. ಇದು ಅದೇ ಡಿಸೈನಲ್ಲೇ ಸ್ವಲ್ಪ ಇದು ಗ್ರೀನ್ ಸ್ಟೋನ್ ಬರುತ್ತೆ. ಸೊ ಅದೇ ರೀತಿಯಲ್ಲಿ ಇದು ಪಿಂಕ್ ಕಲರ್ ಸ್ಟೋನ್ ಬರುತ್ತೆ. ಸೊ ಇವಾಗ ನೀವು ನೋಡ್ತಾ ಇರೋವಂಥ jewellery ಬಂದುಬಿಟ್ಟು ಗೋಲ್ಡ್ ಪ್ಲೇಟೆಡ್ ಪ್ರೀಮಿಯಂ ಕ್ವಾಲಿಟಿ ಇದೆ. ಚಿಕ್ಕಪೇಟೆಗಿಂತ ತುಂಬಾ ಕಡಿಮೆ ಬೆಲೆಗೆ ಸಿಗ್ತಾ ಇದೆ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಅಂತೂ ಕೂಡ. ಒಂದು ಸಾರಿ ನೀವು ಕೂಡ ತೊಗೊಂಡು ಟ್ರೈ ಮಾಡಿ, ನೀವೇ ಹೇಳ್ತೀರ ಆವಾಗ ತುಂಬಾ ಚೆನ್ನಾಗಿತ್ತು ಮೇಡಮ್ ಅಂತ ಹೇಳಿ. ಸೊ ನಾನು ಲಾಸ್ಟ್ ಟೈಮು ಸ್ಯಾರಿ ಮತ್ತು ಡ್ರೆಸ್ಗಳದ್ದು ವಿಡಿಯೋನ ಶೇರ್ ಮಾಡಿದ್ದೆ. ವ್ಯೂಸ್ ತುಂಬಾ ಕಡಿಮೆ ಬರ್ತಾ ಇದೆ ಫ್ರೆಂಡ್ಸ್. ವಿಡಿಯೋ ಯಾರಿಗೂ ತಲುಪ್ತಿಲ್ವಾ ಅಥವಾ ಯಾರೂ ವಿಡಿಯೋಸ್ನ ನೋಡ್ತಿಲ್ವಾ ಅನ್ನೋದು ನನಗೆ ಗೊತ್ತಾಗ್ತಿಲ್ಲ. ಸೊ ನಿಮ್ಮೆಲ್ರಿಗೂ ಯೂಸ್ ಆಗೋ ಥರನೇ ನಾನು ಈ ವಿಡಿಯೋಸ್ನ ಶೇರ್ ಮಾಡ್ತಾಯಿದ್ದೀನಿ ಅಂತ ಅಂದ್ಕೊಳ್ತೀನಿ. ಅಕಸ್ಮಾತ್ ನಿಮಗೆ ಈ ಥರ ವಿಡಿಯೋಸ್ ಇಷ್ಟ ಆಗ್ತಿಲ್ಲ ಅಂತಂದರೆ ನನಗೆ ಕಮೆಂಟಲ್ಲಿ ತಿಳಿಸಿ ನಿಮಗೆ ಯಾವ ಥರ ವಿಡಿಯೋಸ್ ಬೇಕು ಅಂತ ಹೇಳಿ. ನಾನು ಅದೇ ಥರ ವೀಡಿಯೋಸ್ನ ಶೇರ್ ಮಾಡೋದಕ್ಕೆ ಆದಷ್ಟು ನಾನು ಟ್ರೈ ಮಾಡ್ತಾಯಿದ್ದೀನಿ. ನಾನು ನೀವು ಅಂದ್ಕೊಂಡಿರೋ ಹಾಗೆ ನಾನು ಒಂದೇ ಥರ ವೀಡಿಯೋಸ್ನ ಮಾಡ್ಕೊಂಡು ಹೋಗ್ತಿಲ್ಲ, ಒಂದೇ ಥರ ಡೈಲಿ ಲಾಗ್ಸ್ನ ಮಾಡ್ಕೊಂಡು ಹೋಗ್ತಿಲ್ಲ. ನಾನು ಎಲ್ಲ ಥರ ಲಾಗ್ಸ್ನ ಕೂಡ ನಾನು ಮಾಡಿದ್ದೀನಿ. ವರ್ಕ್ ರಿಲೇಟೆಡ್ ವೀಡಿಯೋಸ್ನ ಕೂಡ ಮಾಡಿದ್ದೀನಿ, ಹಾಗೆ jewellery ರಿಲೇಟೆಡ್ ವೀಡಿಯೋಸ್ ಕೂಡ ಮಾಡಿದ್ದೀನಿ, ನಾನು ಟ್ರಾವೆಲ್ ಲಾಗ್ ಕೂಡ ಮಾಡಿದ್ದೀನಿ. ಅದೇ ರೀತಿಯಾಗಿ ನಾನು ನನ್ನ ಡೈಲಿ ಲಾಗ್, ನನ್ನ ರೊಟೀನು ಹೇಗಿರುತ್ತೆ ಅನ್ನೋದು ಕೂಡ ನಾನು ಎಲ್ಲ ಥರ ವೀಡಿಯೋನ ನಾನು ಶೇರ್ ಮಾಡಿದ್ದೀನಿ. ಹಾಗೆ ಸ್ಯಾರಿ ಕುಚ್ಚು, ಎಂಬ್ರಾಯ್ಡಿಂಗ್ ಬಗ್ಗೆ ಎಲ್ಲ ಪ್ರತಿಯೊಂದು ಕೂಡ ನಾನು ವಿಡಿಯೋನ ಮಾಡಿದ್ದೀನಿ. ನೀವು ಬೇಕಿದ್ದರೆ ಹೋಗಿ ಚೆಕ್ ಮಾಡ್ಬೋದು ನನ್ನ ವೀಡಿಯೋಸ್ನಲ್ಲಿ. ಸೊ ನಾನು ಎಲ್ಲ ಥರ ವೀಡಿಯೋಸ್ನ ಮಾಡಿದ್ದೀನಿ, ಬಟ್ ಆದರೂ ಕೂಡ ನನಗೆ ವ್ಯೂಸ್ ಬರ್ತಿಲ್ಲ, ಸಬ್ಸ್ಕ್ರೈಬರ್ಸ್ ಇಲ್ಲ. ಯಾಕೆ ಅಂತ ನನಗೆ ನಿಜವಾಗ್ಲೂ ಗೊತ್ತಾಗ್ತಿಲ್ಲ. ಸೊ ನೀವು ನಾನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ವೀಡಿಯೋಸ್ನ ನಮಗೆ ಮೋಟಿವೇಟ್ ಆಗುತ್ತೆ. ಹಾಗೆ ನೀವು ಕಮೆಂಟಲ್ಲಿ ನನಗೆ ಏನು ಪ್ರಾಬ್ಲಮ್ ಇದೆ ಅಂತ ಹೇಳಿ ನನಗೆ ತಿಳಿಸೋದ್ರಿಂದ ನನಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿ 4ರಿಂದ 5 ವರ್ಷ ಆಗ್ತಾ ಬಂತು. ಬಟ್ ಆದರೂ ಕೂಡ ನನ್ನ ಚಾನಲ್ ಮಾನಿಟೈಸೇಷನ್ ಆಗಿಲ್ಲ, ಸಬ್ಸ್ಕ್ರೈಬರ್ಸ್ ಇಲ್ಲ, ವ್ಯೂಸ್ ಇಲ್ಲ. ಯಾಕೆ ಅಂತ ನನಗೆ ಇದುವರೆಗೂ ಕೂಡ ಗೊತ್ತಾಗಿಲ್ಲ. ನನ್ನ ವೀಡಿಯೋ ಮಾಡೋದು ರೀತಿ ಏನಾದರೂ ತಪ್ಪಿದೆಯಾ ಅಥವಾ ನನ್ನ ವೀಡಿಯೋಸ್ ಯಾರಿಗೂ ತಲುಪ್ತಿಲ್ವಾ, ನನಗೇನು ಗೊತ್ತಾಗ್ತಿಲ್ಲ. ಸೊ ನೀವು ನನಗೆ ಕಾಮೆಂಟಲ್ಲಿ ತಿಳಿಸಿದ್ರೆ ನನಗೆ ಏನು ಪ್ರಾಬ್ಲಮ್ ಇದೆ ಅನ್ನೋದು ನನಗೆ ಗೊತ್ತಾಗತ್ತೆ. ಹಾಗೆ ನನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ನೋಟಿಫಿಕೇಷನ್ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ.
ಅಷ್ಟು ವರ್ಷದಿಂದ ವೀಡಿಯೋಸ್ನ ಮಾಡ್ಕೊಂಡು ಬರ್ತಾಯಿದ್ದೀನಿ, ಆದರೂ ಕೂಡ ಚಾನಲ್ ಮಾನಿಟೈಸೇಷನ್ ಆಗಿಲ್ಲ. ಅಂದರೂ ಕೂಡ ನಾನು ವೀಡಿಯೋಸ್ನ ಮಾಡ್ತಾಯಿದ್ದೀನಿ ಅಂತ ಅಂದರೆ ಯೋಚನೆ ಮಾಡಿ ನೀವೇ. ನಾನು ಎಷ್ಟು ಬೇಜಾರು ಮಾಡಿಕೊಂಡು ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ ಅಂದರೆ ನಿಜವಾಗ್ಲೂ ನನಗೆ ಹೇಳೋದಕ್ಕಾಗ್ತಿಲ್ಲ. ನಾನು ಎಲ್ಲ ಥರ ಕೆಲಸನೂ ಕೂಡ ಮಾಡಿದ್ದೀನಿ. ಇದಕ್ಕೂ ಮುಂಚೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಕೂಡ ನಾನು ಹೇಳಿದ್ದೀನಿ ಕೂಡ, ನಾನು ಹಾಗಂತ ಹೇಳಿಬಿಟ್ಟು ಮಾಡಿದ್ದೀನಿ. ಅದರಿಂದ ಯಾವುದೂ ಕೂಡ ನನಗೆ ಸಿಗಬೇಕಾಗಿರುವಂಥ ಬೆಲೆ ನನಗೆ ಸಿಕ್ಕಿಲ್ಲ. ಅದಕ್ಕೋಸ್ಕರ ನಾನು ಇದನ್ನು ಕೂಡ ನಾನು ಬಿಡಬಾರ್ದು, ಹೋಪ್ ಇಟ್ಕೊಂಡು ನಾನು ಈ ಲಾಗ್ನ, ಈ ಯೂಟ್ಯೂಬ್ ಚಾನಲ್ ನಾನು ಮುಂದುವರ್ಸ್ಕೊಂಡು ಹೋಗ್ತಾಯಿದ್ದೀನಿ. ಯಾವಾಗಾದರೂ ಒಂದು ಸತಿ ಒಳ್ಳೇದಾಗ್ಬೋದು ಇದರಿಂದ ಅನ್ನೋ ಒಂದು ನಂಬಿಕೆಯಿಂದ ನಾನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾಯಿದ್ದೀನಿ ಈ ಚಾನಲ್ನ. ಸೊ ಫ್ರೆಂಡ್ಸ್, ಇವಾಗ ನಾನಿಲ್ಲಿ ಶೇರ್ ಮಾಡಿರುವಂಥ ಜ್ಯುವೆಲ್ರಿ ಸೆಟ್ಸ್ ನಿಮಗೆ ಯಾರಿಗಾದರೂ ತೊಗೋಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ. ಇಲ್ಲ ಅಂದರೆ ನಾನು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ WhatsApp ಮಾಡಿ. ನಿಮಗೆ ಯಾವ ಜ್ಯುವೆಲ್ರಿ ಇಷ್ಟ ಆಗಿದೆ ಅದರಿಂದ ಸ್ಕ್ರೀನ್ಶಾಟ್ ತೊಗೊಂಡು ನನಗೆ WhatsApp ಮಾಡಿ. ನಾನು ಅದ್ರ ಪ್ರೈಸ್ ಡೀಟೇಲ್ಸ್ ಎಲ್ಲನೂ ಕೂಡ ನಾನು ತಿಳಿಸ್ಕೊಡ್ತೀನಿ. ಹಾಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟು. ತುಂಬಾ ಚೆನ್ನಾಗಿದೆ. Semi bridal set, full bridal set ಕೂಡ ಇದೆ. ನೀವು ಒಂದು ಸರ್ತಿ ನೀವು ಕಡಿಮೆದನ್ನೇ ತೊಗೊಂಡು ನೋಡಿ, ಒಂದು ಸಾರಿ ಯೂಸ್ ಮಾಡಿ, ಪ್ರಾಡಕ್ಟ್ನ ತೊಗೊಂಡು ಯೂಸ್ ಮಾಡಿ ನೋಡಿದ್ರೆ ಅಲ್ವಾ ನಿಮಗೂ ಕೂಡ ಗೊತ್ತಾಗೋದು ಯಾವ ರೀತಿಯಾಗಿದೆ ನಾವು ತರಿಸುವಂಥ ಪ್ರಾಡಕ್ಟ್ಗಳು ಅಂತ ಹೇಳಿ ನಿಮಗೂ ಕೂಡ ಗೊತ್ತಾಗೋದು. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನೀವು ತೊಗೊಂಡು ಒಂದು ಸರಿ ಯೂಸ್ ಮಾಡಿ ನೋಡಿ, ಆಮೇಲೆ ನೀವೇ ಹೇಳ್ತೀರಾ ತುಂಬಾ ಚೆನ್ನಾಗಿತ್ತು ಅಂತ ಹೇಳಿ. ಜ್ಯುವೆಲ್ರಿ ಸೆಟ್ ತುಂಬಾ ಚೆನ್ನಾಗಿದೆ. ನಿಮಗೆ ಚಿಕ್ಕಪೇಟೆನಲ್ಲಿ ಕೂಡ ಇಷ್ಟು ಕಡಿಮೆಗೆ ಸಿಗೋದಿಲ್ಲ ಅಂತ ಅಂದ್ಕೊತೀನಿ. ನೀವು ಒಂದು ಸರಿ ಅಲ್ಲೂ ಕೂಡ ಹೋಗಿ ಚೆಕ್ ಮಾಡ್ಬೋದು. ಹಾಗೆ ಈ ಪ್ರೈಸ್ನ ಆ ಪ್ರೈಸ್ನ ನೀವು ಚೆಕ್ ಮಾಡಿ ನೋಡ್ಬೋದು. ವಿಡಿಯೋ ತುಂಬ ಲೆಂತಿ ಆದರೆ ನಿಮಗೂ ಕೂಡ ಇಷ್ಟ ಆಗೋದಿಲ್ಲ, ನೋಡೋದಕ್ಕೆ ಬೋರ್ ಆಗುತ್ತೆ ಅಂತೇಳಿ ನಾನು ತುಂಬ ಲೆಂತಿ ವಿಡಿಯೋನ ಕೂಡ ನಾನು ಮಾಡಿಲ್ಲ. ತುಂಬ ಫಾಸ್ಟಾಗಿ ವಿಡಿಯೋನ ಓಡಿಸಿದ್ದೀನಿ. ನಿಮ್ಮೆಲ್ರಿಗೂ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡೋದ್ರಿಂದ ನಿಮಗೆ ಯಾವುದೇ ಒಂದು ರೀತಿಯಾಗಿ ನಿಮ್ಮ ಅಮೌಂಟ್ ಏನು ವೇಸ್ಟ್ ಆಗೋದಿಲ್ಲ. ಹಾಗೆ ನಿಮ್ಮ ಅನಿಸಿಕೆಯನ್ನು ನಮಗೆ ಕಮೆಂಟಲ್ಲಿ ತಿಳಿಸಿ, ಅದರಿಂದ ನಮಗೆ ಮೋಟಿವೇಟ್ ಸಿಗತ್ತೆ ಯಾವ ರೀತಿಯಾಗಿ ವಿಡಿಯೋಸ್ನ ಮಾಡಬೇಕು ಅನ್ನೋದು.
ಸೊ ಫ್ರೆಂಡ್ಸ್, ಹಾಗೆ ನನ್ನ ಇನ್ಸ್ಟಾಗ್ರಾಮ್ನಲ್ಲೂ ಕೂಡ ನಾನು ಫೋಟೋ ಮತ್ತು ವೀಡಿಯೋಸ್ನ ಶೇರ್ ಮಾಡಿದ್ದೀನಿ. ಜ್ಯುವೆಲ್ರಿದು ಮತ್ತು ಸ್ಯಾರೀಸ್ದು ಹಾಗೆ ಡ್ರೆಸ್ಗಳದ್ದು ಎಲ್ಲ ಕೂಡ ನಾನು ಇನ್ಸ್ಟಾಗ್ರಾಮ್ನಲ್ಲಿ ಕೂಡ ನಾನು ಶೇರ್ ಮಾಡಿದ್ದೀನಿ. ಹಾಗೆ ಫೇಸ್ಬುಕ್ಕಲ್ಲಿ ಕೂಡ ನಾನು ಶೇರ್ ಮಾಡಿದ್ದೀನಿ. ಸೊ ನೀವು ಒಂದು ಸರ್ತಿ ಹೋಗಿ ಅಲ್ಲಿ ಚೆಕ್ ಮಾಡ್ಬೋದು. ಸೊ ನೀವು ಅಂದ್ಕೊಳ್ಬೋದು ಬೇರೆ ಎಲ್ಲ ಫೇಕ್ ವಿಡಿಯೋಗಳ ಥರ ಇದು ಕೂಡ ಫೇಕ್ ವಿಡಿಯೋ ಇದೆ ಅಂತ ಅಂದ್ಕೋಬೋದು. ಸೊ ಇಲ್ಲ ಫ್ರೆಂಡ್ಸ್, ಇದು ನಾನಿಲ್ಲಿ ಶೇರ್ ಮಾಡಿರೋದು ನಿಮಗೆ ನನ್ನ ಪರ್ಸ್ನಲ್ ನಂಬರ್ನ ನಾನಿಲ್ಲಿ ಸ್ಕ್ರೀನ್ ಮೇಲೆ ಶೇರ್ ಮಾಡಿರೋದು. ನನ್ನ ಪರ್ಸ್ನಲ್ ನಂಬರ್ನ ನಾನು WhatsApp ಗ್ರೂಪಾಗಿ ನಾನು ಕ್ರಿಯೇಟ್ ಮಾಡಿಕೊಂಡು ನಾನು ಅದರಲ್ಲೇ ಒಂದು ಬಿಸ್ನೆಸ್ ರೀತಿಯಾಗಿ ನಾನು ಮಾಡ್ತಾಯಿದ್ದೀನಿ. ನಾನು ಅದು ಬಿಸ್ನೆಸ್ಗಂತಲೇ ಬೇರೆ ನಂಬರು, ನನ್ನ ಪರ್ಸ್ನಲ್ ಯೂಸ್ಗಂತಲೇ ಬೇರೆ ನಂಬರ್, ಆ ಥರ ಎಲ್ಲ ಏನೂ ಯೂಸ್ ಮಾಡ್ತಿಲ್ಲ. ನಾನು ಪರ್ಸ್ನಲ್ಲಾಗಿ ನಾನು ಯಾವ ನಂಬರ್ನ ಯೂಸ್ ಮಾಡ್ತಾಯಿದ್ದೀನೋ ಅದೇ ನಂಬರ್ನೇ ನಾನು ಬಿಸ್ನೆಸ್ಗೂ ಕೂಡ ನಾನು ಯೂಸ್ ಮಾಡ್ತಾಯಿದ್ದೀನಿ. ಸೊ ಇದರಲ್ಲಿ ಯಾವುದೇ ರೀತಿಯಾದ ಫೇಕ್ ಇಲ್ಲ. ನೀವು ಒಂದು ಸರ್ತಿ ನನ್ನ ಹತ್ರ ಜ್ಯುವೆಲ್ರಿ ಸೆಟ್ ಆಗಲಿ ಅಥವಾ ಸ್ಯಾರಿ ಅಥವಾ ಡ್ರೆಸ್ ಏನಾದರೂ ನೀವು ನನ್ನ ಹತ್ರ ಪರ್ಚೇಸ್ ಮಾಡಿ ಒಂದು ಸಾರಿ, ನಿಮಗೆ ಗೊತ್ತಾಗತ್ತೆ. ಆವಾಗ ಕ್ವಾಲಿಟಿ ಕೂಡ ನಾನು ಅಷ್ಟೇ ಚೆನ್ನಾಗಿ ಮೇಂಟೈನ್ ಮಾಡಿದ್ದೀನಿ. ಹಾಗೆ ರಿಟರ್ನ್ ಕೂಡ ಇದೆ. ರಿಟರ್ನ್ ಅಂದರೆ ನೀವು ಪಾರ್ಸೆಲ್ ಬಂದಾಗ ಓಪನ್ ಮಾಡಬೇಕಂದ್ರೆ ವಿಡಿಯೋ ಮಾಡಿಕೊಂಡು ಅದನ್ನು ನನಗೆ WhatsApp ಮಾಡಿದ್ರೆ ನಾನು ಚೆಕ್ ಮಾಡ್ತೀನಿ ಏನು ಪ್ರಾಬ್ಲಮ್ ಇದೆ ಅಂತ ಹೇಳಿ. ಏನಾದರೂ ಡ್ಯಾಮೇಜ್ ಇದ್ದರೆ ಮಾತ್ರ ಎಕ್ಸ್ಚೇಂಜ್ ಇರುತ್ತೆ, ಅಮೌಂಟ್ ರೀಫಂಡ್ ಇರೋದಿಲ್ಲ. ಅದ್ರ ಬದಲಾಗಿ ಬೇರೆ ಪ್ರಾಡಕ್ಟ್ನ ನಿಮಗೆ ಕಳಿಸ್ಕೊಡ್ತೀವಿ ಆ ಥರ ಏನಾದರೂ ಪ್ರಾಬ್ಲಮ್ ಇತ್ತು ಅಂದರೆ. ಸೊ ನನಗೆ ಗೊತ್ತಿರೋ ಪ್ರಕಾರ ನಾನು 100% ಒಳ್ಳೆ ಕ್ವಾಲಿಟಿನೇ ಮೇಂಟೈನ್ ಮಾಡಿದ್ದೀನಿ. ಯಾವುದೇ ರೀತಿಯಾದ ಫೇಕ್ ಅಲ್ಲ ಫ್ರೆಂಡ್ಸ್. ಸೊ ನಿಮಗೆ ಫೇಕ್ ಅನ್ಸೋದ್ರೆ ನನಗೆ ಸ್ಕ್ರೀನ್ ಮೇಲಿರೋ ನಂಬರ್ಗೆ ನೀವು ಕಾಲ್ ಮಾಡಿ ನೀವು ಚೆಕ್ ಮಾಡ್ಬೋದು. ಸೊ ಫ್ರೆಂಡ್ಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. So thank you friends, thanks for watching.